ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ನಮ್ಮ ಜಗತ್ತಿನ ತುಂಬೆಲ್ಲ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಯೋಗಕ್ಕೆ ಸುಮಾರು ಐದು ಸಾವಿರ ವರ್ಷಗಳಷ್ಟು ಇತಿಹಾಸವಿದೆ. ಶಾರೀರಿಕ ಮತ್ತು ಮಾನಸಿಕವಾಗಿ ಸದೃಢರಾಗಲು ನಮಗೆ ಯೋಗ ಬಹಳ ಮುಖ್ಯವಾದ್ದು. ಅದು ವಿದ್ಯಾರ್ಥಿ ಜೀವನದಲ್ಲಿ ಯೋಗಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಯಾರು ಪ್ರತಿನಿತ್ಯ ಯೋಗವನ್ನು ಮಾಡ್ತಾರೋ ಅವರು ಆರೋಗ್ಯದಿಂದ ಇರಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಯೋಗದ ಗುರು ಪತಂಜಲಿ ಮಹರ್ಷಿಗಳನ್ನ ನಾವು ನೆನೆಯುತ್ತಾ ಇವತ್ತು ನಮ್ಮ ಶಾಲೆಯಲ್ಲಿ ಕೆಲವು ಆಸನಗಳನ್ನ ಮಾಡೋದ್ರ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಅತ್ಯಂತ ಸಂಭ್ರಮದಿಂದ ಆಚರಿಸಲಿಕ್ಕೆ ನಾವೇ ನಾವಿಲ್ಲಿ ಸೇರಿದ್ದೇವೆ. ಈ ದಿನದ ಶುಭಾಶಯವನ್ನ ಕೋರ್ತಾ ಇವತ್ತು ಒಂದು ಧ್ಯೇಯವಾಕ್ಯ ನಮ್ಮೆದುರಿಗಿದೆ, ಸ್ವಯಂ ಮತ್ತು ಸಮಾಜದ ಒಳಿತಿಗೆ ಯೋಗ. ನನ್ನ ಒಳಿತಾಗಬೇಕು, ಸಮಾಜದ ಒಳಿತು ಆಗಬೇಕು. ಈ ಧ್ಯೇಯವಾಕ್ಯದೊಂದಿಗೆ ನಾವೀಗ ಯೋಗವನ್ನ ಪ್ರಾರಂಭಿಸೋಣ. ನಿಂತು ಮಾಡುವ ಆಸನ, ಕುಳಿತು ಮಾಡುವ ಆಸನ, ಮಲಗಿ ಮಾಡುವ ಆಸನಗಳಿವೆ. ಆಸನಾನಿ ಯಾವಂತೋ ಯಾವಂತೋ ಜೀವರಾಶಯ. ಯೋಗಾಸನದಲ್ಲಿ ಸಾವಿರಾರು ಆಸನಗಳಿವೆ. ಹಾಗಾದ್ರೆ ನಾವಿವತ್ತು ನಿಂತು ಮಾಡುವ ಕೆಲವು ಆಸನಗಳು. ಮೊದಲನೇದಾಗಿ ಎಲ್ಲರೂ ಸಮಸ್ಥಿತಿಯಲ್ಲಿ ನಿಂತ್ಕೊಳ್ಳಿ. ಸಮಸ್ಥಿತಿ ಅಂದ್ರೆ ಎರಡು ಪಾದಗಳು ಜೋಡಿಸಿಕೊಂಡಿರ್ಬೇಕು, ನಿಮ್ಮ ಕೈಗಳು ನೇರವಾಗಿರ್ಬೇಕು, ಅದು ತೊಡೆಗೆ ಅಂಟಿಕೊಂಡಿರ್ಬೇಕು. ನೇರವಾದ ಭಂಗಿಯಲ್ಲಿ ನಿಮ್ಮ ದೃಷ್ಟಿ ನೇರವಾಗಿರ್ಬೇಕು. ಸಮಸ್ಥಿತಿಯಲ್ಲಿ ನಿಂತು ಧ್ಯಾನಸ್ಥರಾಗುವುದು. ನಿಮ್ಮ ಕಣ್ಣನ್ನು ಮುಚ್ಚಿ ನಿಧಾನವಾಗಿ ಕಣ್ಣನ್ನ ತೆರೆಯಿರಿ. ಎರಡು ಕೈಗಳು ತೊಡೆಗೆ ಅಂಟ್ಕೊಂಡಿರ್ಬೇಕು. ಇದು ಯೋಗಾಸನದಲ್ಲಿ ಸಮಸ್ಥಿತಿ. ಈಗ ವಿಶ್ರಾಂತಿ. ಪರ್ವತ. ಹಾಗಾದ್ರೆ ನಾವು ಬೆಟ್ಟದ ಹಾಗೆ ಅಥವಾ ಪರ್ವತದ ಹಾಗೆ ನಿಲ್ಬೇಕು. ಏನ್ ಮಾಡ್ಬೇಕು? ನಿಮ್ಮ ಎರಡು ಕಾಲುಗಳನ್ನ ಜೋಡಿಸ್ಬೇಕು. ನಿಧಾನವಾಗಿ ಹೀಗೆ ನಿಮ್ಮ ಕೈಯನ್ನ ಎತ್ತುತ್ತಾ ಹೋಗ್ಬೇಕು. ನಿಧಾನವಾಗಿ ಎರಡು ಕೈಗಳನ್ನು ನಿಧಾನವಾಗಿ ಎತ್ತಬೇಕು. ಹಾಗೆ ಮೇಲೆ ಹೋದ ನಂತರ ಎರಡು ಕೈಯನ್ನ ಗಟ್ಟಿಯಾಗಿ ಜೋಡಿಸ್ಬೇಕು, ಇಟ್ಕೊಳ್ಬೇಕು. ಎರಡು ಕೈ ನಿಮ್ಮ ಕಿವಿಗೆ ತಾಗಬೇಕು. ಹಾಗೆ ನಿಧಾನವಾಗಿ ತಲೆಯನ್ನ ಆದಷ್ಟು ಹಿಂದಕ್ಕೆ ಚಾಚಬೇಕು. ನೇರವಾಗಿ ನಿಮ್ಮ ದೃಷ್ಟಿ ಮೇಲ್ಗಡೆ ನೋಡಿ. ಹಾಗೆ ನಿಧಾನವಾಗಿ ನಿಮ್ಮ ಮುಖವನ್ನ ಎದುರುಗಡೆ ತರಬೇಕು. ಎರಡೂ ಕೈಗಳು ಕಿವಿಗೆ ತಾಗಬೇಕು. ಹಾಗೆ ನಿಧಾನವಾಗಿ ಕೈಯನ್ನು ಬಿಡ್ತಾ ಬರಬೇಕು. ನಿಧಾನ. ಇಲ್ಲಿ ಬಂದ ನಂತರ ಕೈಯನ್ನು ಹೇಗೆ ಮಡಿಸ್ಬೇಕು, ಭೂಮಿ ನೋಡ್ಬೇಕು. ಹಾಗೆ ಬಂದು ನಿಮ್ಮ ತೊಡೆಗೆ ತಾಗಬೇಕು.
ಹೊಟ್ಟೆ ಹತ್ರ ಬರ್ಬೇಕು, ಚೆಸ್ಟಿನ ಹತ್ರ ಬರ್ಬೇಕು, ಹೀಗೆ ದೂಡ್ತಾ ಬರ್ಬೇಕು. ಆದ ನಂತರ ನಿಧಾನ ಕಾಲಿಟ್ಟು ನಿಲ್ಲಿ, ಇಷ್ಟು ಇಲ್ಲಿ ನಿಲ್ಲಬೇಕು. ಹಿಂಗೆ ಬ್ಯಾಲೆನ್ಸ್ ಇಲ್ಲ ಹೀಗೆ. ಈಗ ನೋಡಿ, ನಾನು ಅವಾಗ ಮಾಡಿದ್ರೆ ಎಷ್ಟು ಸುಲಭ ಆಯ್ತು ಈಗ ನಿಮಗೆ. ನಿಧಾನ ಕಾಲಿಟ್ಟು, ಒಂದೇ ಸಲ ಕಾಲಿಟ್ಬಿಟ್ರೆ ಹೋಗ್ತದೆ ನೋಡಿ. ಈಗ ನಿಮ್ಮ ಹೆಬ್ಬೆರಳು ಭೂಮಿ ನೋಡ್ಬೇಕು, ಈಗ ಒತ್ತಿ ಹಿಡಿಬೇಕು. ಶ್ವಾಸೋಚ್ಛ್ವಾಸ ದೀರ್ಘವಾಗಿರ್ಬೇಕು, ಸಹಜವಾಗಿ ಇರಬೇಕು. ಅವಾಗ ಉಸಿರನ್ನ ಕಟ್ಟಿಡಬೇಕು. ಮತ್ತೆ ಕಣ್ಣು ಮುಚ್ಚಬೇಕು. ಕಣ್ಣು ಮುಚ್ಚಿ ಒಂದು ಎರಡು ನಿಮಿಷ ಮೌನವಾಗಿರ್ಬೇಕು. ಹೀಗೆ ಕಣ್ಣನ್ನ ಮುಚ್ಚಿ ಒಡೆದು ಮುಚ್ಚಿ ಒಡೆದು ಮಾಡಬೇಕು. ಕಣ್ಣಿನಲ್ಲಿ ಯಾವುದೇ ದೋಷ ಇದ್ರೂ ಪರಿಹಾರ ಆಗ್ತದೆ. ಆನಂತರ ನಿಧಾನವಾಗಿ ಪದ್ಮಾಸನ ಹಾಕಬೇಕು. ಕಾಲನ್ನ ಹಿಂಗೆ ಎತ್ತಾ ಬರಬೇಕು. ಇದು ಆವಾಗ ಮಾಡಿದ್ರಲ್ಲ, ವೃಕ್ಷಾಸನ ಮಾಡಿದ್ರಲ್ಲ ನಿಂತ್ಕೊಂಡು, ಇದು ಬಿದ್ರಾಸನದಲ್ಲಿ ಮಾಡುವಂಥದ್ದು. ಈಗ.